ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಬಗ್ಗೆ ಆಗಾಗ ಮಾತನಾಡುವಂತಹ ಸಚಿವ ಸಂತೋಷ್ ಲಾಡ್ ಅವರು ಸಿಎಂ Siddaramaiah ನವರಿಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ, ಹಾಗೆ ಕೈಗಾರಿಕೋದ್ಯಮಿಗಳ ಸಚಿವರಾದಂತಹ MB Patil ಅವರಿಗೆ, ಹಾಗೆ ಹಿಂದುಳಿದ ವರ್ಗಗಳ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಈ ಪತ್ರದಲ್ಲಿ ಏನಿದೆಯಪ್ಪ ಅಂತಂದ್ರೆ, ಹಿಂದುಳಿದ ವರ್ಗಗಳ ಯುವ ಉದ್ಯಮಿಗಳಿಗೆ ಪ್ರೋತ್ಸಾಹಿಸೋದಕ್ಕಾಗಿ ಸರ್ಕಾರದ ವತಿಯಿಂದ ಅನುದಾನ ಅಥವಾ ಒಂದು ಸಪರೇಟ್ ಆಗಿ ನಿಧಿಯನ್ನ ಸ್ಥಾಪಿಸಬೇಕು ಅಂತ ಬರೆದಿದ್ದಾರೆ. ಯಾಕೆ ಸಚಿವ ಸಂತೋಷ್ ಲಾಡ್ ಅವರು ಈ ಪತ್ರವನ್ನ ಬರೆದಿದ್ದಾರೆ ಅಂತಂದ್ರೆ, 2015ರ ರಾಜ್ಯ ಸಮೀಕ್ಷೆಯ ಪ್ರಕಾರ ಕರ್ನಾಟಕದ ಒಟ್ಟು ಜನಸಂಖ್ಯೆಯ 70% ಜನಸಂಖ್ಯೆ ಹಿಂದುಳಿದ ವರ್ಗಗಳದ್ದಾಗಿದೆ. ಆದ್ರೆ ವಾಣಿಜ್ಯ ಉದ್ಯಮ ಆಗಿರ್ಬೋದು, ಕೈಗಾರಿಕಾ ಉದ್ಯಮ ಆಗಿರ್ಬೋದು, ಅದರಲ್ಲಿ ಹಿಂದುಳಿದ ವರ್ಗಗಳ ಯುವ ಉದ್ಯಮಿಗಳ ಕೊಡುಗೆ ಏನಿದೆ ಅದು ತುಂಬಾ ಕಡಿಮೆ ಇದೆ. ಸೊ ಅವರಿಗೆ ಸಾಕಷ್ಟು ಪ್ರೋತ್ಸಾಹದ ಅಗತ್ಯ ಇದೆ ಅಂತ ಅನ್ಸಿದ್ದಕ್ಕಾಗಿ ಈ ಒಂದು ಪತ್ರವನ್ನ ಬರೆದಿದ್ದಾರೆ. ಹಾಗಾದ್ರೆ ಈ ಅನುದಾನ ಆಗಿರ್ಬೋದು ಅಥವಾ ನಿಧಿಯ ಕ್ರೋಢೀಕರಣ ಹೇಗೆ? ಒಂದು, ಸರ್ಕಾರದ ವತಿಯಿಂದ ಅನುದಾನವನ್ನು ಒದಗಿಸಬೇಕು, ಇನ್ನೊಂದು ಬಂಡವಾಳದಾರರು ಹೂಡಿಕೆಯನ್ನ ಮಾಡಬೇಕು ಅನ್ನೋಂಥದ್ದು. ಸೊ ಹೀಗೆ ಮಾಡುವುದರಿಂದ ಹಿಂದುಳಿದ ವರ್ಗಗಳ ಯುವ ಉದ್ಯಮಿಗಳಿಗೆ ಕೈಗಾರಿಕೋದ್ಯಮದಲ್ಲಾಗ್ಲಿ ಅಥವಾ ವಾಣಿಜ್ಯ ಉದ್ಯಮದಲ್ಲಾಗ್ಲಿ ಮುನ್ನಡೆಯೋದಕ್ಕೆ ಅವಕಾಶ ಸಿಗಲಿದೆ. ಸೊ ಹಿಂದುಳಿದ ವರ್ಗಗಳ ಯುವ ಉದ್ಯಮಿಗಳು ಸಾಕಷ್ಟು ವಾಣಿಜ್ಯ ಉದ್ಯಮದಲ್ಲಿ ಹಾಗೆ ಕೈಗಾರಿಕಾ ಉದ್ಯಮದಲ್ಲಿ ಮುಂದೆ ಬಂದ್ರೆ ಸೊ ರಾಜ್ಯದ ಅಭಿವೃದ್ಧಿಗೆ ಇದು ಸಹಾಯಕ ಆಗಲಿದೆ ಅಂತ ಆ ಪತ್ರದಲ್ಲಿ ಸೂಚಿಸಿದ್ದಾರೆ. ಅಷ್ಟೇ ಅಲ್ಲ, ಸಂಬಂಧಪಟ್ಟಂತಹ ಇಲಾಖೆಗಳಿಗೂ ಕೂಡ ಇದರ ಬಗ್ಗೆ ನಿರ್ದೇಶನ ಮಾಡುವಂತೆ ಈ ಪತ್ರದಲ್ಲಿ ಸೂಚಿಸಿದ್ದಾರೆ. ಸಂತೋಷ್ ಲಾಡ್ ಅವರು ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಿರೋದು ಅಥವಾ ಮಾತನಾಡಿರೋದು ಇದೇ ಮೊದಲಲ್ಲ.